ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ ಮಹಾದೇವ. 18ನೆಯ ಅಧ್ಯಾಯ ಪ್ರಾರಂಭವು. ಶಿವನು ದೇವಿಯೊಳು ಐಕ್ಯವಾಗುವ ಜೀವನ್ಮುಕ್ತಿಯ ವಿವರವನ್ನು ನಂದಿಗೆ ಹೇಳಿತು. ಸೂಚನೆ: ದೇವದೇವನು ಹೇಳ್ದ ಕರುಣದಿ ದೇವಿಯೊಳಗೈಕ್ಯ ವಿವರವ ಜೀವನ್ಮುಕ್ತಿಯ ಮಾರ್ಗವನು ಸಾಂಗದಲ್ಲಿ ವೃಷಭಂಗೆ ನಂದಿ ಶರಣನೆ ಮಾಡಿ ಶಿವ ನಿಂಗಂದ ಗೌರಿಯೊಳೈಕ್ಯವಾಹುದ ನಿಂದು ಹೇಳಲಿಬೇಕು ಜೀವನ್ಮುಕ್ತಿ ಮಾರ್ಗವನು. ಸಂದೇಹವಿಲ್ಲದೆ ಹೇಳಿಯನಲಾನಂದದಿಂ ಕಣ್ಮುಚ್ಚಿ ತೆರೆಯುತ ಲಂದು ಹೇಳಿದ ಶ್ರುತಿಯ ಶಿರಭಾಗವನು ಶಶಿಮೌಳಿ. ವಿರತಿ ಬಲಿಯಲಿ ಬೇಕು ಜನಗಳ ಪರಿಚರಿಲ್ದಿರಬೇಕು ಮಾತಿನ ಹರಿಯ ಬಿಟ್ಟಿರಬೇಕು ಬಹು ಏಕಾಂತವಿರಬೇಕು. ಹಿರಿದ ಶನವನು ಮಟ್ಟಲಿಡಬೇಕು ಬರುವ ನಿದ್ರೆಯ ತಗ್ಗಿಸಲಿಬೇಕು ಮರೆಯಬೇಕು ಪ್ರಪಂಚ ವಾಸನವೆಲ್ಲ ಕೇಳಂದ. ಆಸನವನೇ ಹಾಕಿ ಚಿತ್ತವು ಸೂಸದಂತೆ ಕಾಂತದಲ್ಲಿ ಬಹಳ ಇಟ್ಟೆ ದೇವಿ ಮೂರ್ತಿಯ ನೆನೆದು ಪುಳಕಿಸುತ್ತಾ ಮೋಸವಾಗದೆ ಮನಗೆ ವಿಷಯ ವಿಲಾಸ ಹುಟ್ಟದೆ ಬಾಹ್ಯವರ್ತನ ಕೀಸು ಚದಲದೆ ಬುಧವ ಮುಚ್ಚಿರಬೇಕು ಕೇಳಂದ. ಶಮೆ ದಮೆಯು ಸಾವಧಾನ ಶಬ್ದದಿ ವಿಮಲ ಮೂರ್ತಿಯ ಹೃದಯದಲ್ಲಿ ಬಹು ಮಮತೆಯಿಂದಲಿ ಧ್ಯಾನಿಸುತ್ತ ಗುರು ಸಾಂಪ್ರದಾಯಕದಿ ಸಮನಿತಿಯ ಕಮಲಾಸನಿಯ ಮೂರ್ತ್ಯ ಮರಿನಾ ಹೇಳುವ ತೆರದಿ ಕಡು ರಮಿಸುತ್ತಲಿ ಭಕ್ತಿಯಲಿ ನಿಂತನು ದಿನದೀಹುದೆಂದ. ನೆನೆಯಬೇದೇವಿಯನು ಮನದೊಳು ಘನ ಮಹಾ ಸೌಂದರ್ಯ ರೂಪವ ಕನಕ ಕುಂಡಲ ಹಾರಕೇಯುರಗಳ ಕಂಕಣದ ಮಣಿ ಮುಕುಟ ಮುತ್ತುಗಳ ದಂಡೆಯ ಜಿನಸು ಜಿನಸಿನ ಭೂಷಣದ ಕಳೆ ಮಿಣಗುತಿಹ ಮೂರ್ತಿಯನು ನೆನೆಯುವುದು ನಯನ ಮುಚ್ಚಂದ.
ತೊಟ್ಟ ರತ್ನದ ಕಂಚುಕದ ತೆಗೆದುಟ್ಟ ಪೀತಾಂಬರದ ಸೆರಗಲಿ ಬಿಟ್ಟ ಮುತ್ತಿನ ಗೊಂಚಲಿನ ಹಣೆ ಬೊಟ್ಟು ಶೃಂಗರದ ಇಟ್ಟ ಹಚ್ಚೆಯ ಬೊಟ್ಟು ಮೂಗಿನೊಳಿಟ್ಟ ಮೌಕ್ತಿಕ ಮೂಗುತಿಯ ಬಿಗಿ ದಿಟ್ಟ ಕಾಂಚಿ ಧಾಮ ಮೂರ್ತಿಯ ನೆನೆಯುತ್ತಿಹುದೆಂದ. ಕಾಡಿಗೆ ಕಸ್ತೂರಿಯ ತಿಲಕನ್ನು ರರಗಳಲಾಗ ಗದಚ ಕೃನ್ನಕದ ಧನು ಶೂಲ ಖಡ್ಗ ಮುಸುಂಡಿ ಮುದ್ಗರದಿ ರನ್ನದಂದುಗೆಯಿಂದ ಹೊಳೆಯುವ ಉನ್ನತೋನ್ನತ ದೈವವನು ಮನ ಭಿನ್ನಿಸದೆ ಸಾವಧಾನವಾಗಿ ನೆನೆಯಬೇಕೆಂದ. ಮಲಗಿ ನೆನೆಯಲಿ ಬೇಕು ದೇವಿಯ, ಕುಳಿತು ನೆನೆಯಲಿ ಬೇಕು ಮತ್ತೆಯು, ನಿಲುತ ನೆನೆಯಲಿ ಬೇಕು, ನಡೆಯುತ ನೆನೆಯುತ್ತಿರಬೇಕು. ಒಲವಿನಲಿ ಮಾತುಗಳನಾಡುತ್ತಲೊಲಿದು ನೆನೆಯಲಿ ಬೇಕು ಈ ಪರಿ ಹಲವು ಕಾಲಿರಬೇಕು ಕಂಗಳ ಮುಚ್ಚಿತಾನೆಂದ. ಇಂತು ನಿತ್ಯದಿ ಧ್ಯಾನಿಸುವ ನಿಂಗಂತು ಮೂರ್ತಿಯು ಬೆಳಗುತ್ತಲಿರಿ ರಂತರದಿ ನಿಂದಿಹುದು ಬಾಹ್ಯಾಂತರದೊಳೆಂದೆನಿಸಿ. ಮುಂದೆ ಪ್ರತ್ಯಕ್ಷಗಳು ಬೇಡಿದಡಂತು ಈವಳು ಕೃಪೆಯುವಳು ಏನೆಂದು ಹೇಳಲಿ ದೇವಿ ಕಾರುಣ್ಯವನು ನಾನೆಂದ. ಕರುವ ಬಿಟ್ಟರವಿಯಲಿ ನೆನೆಸಿದ ಹಿರಿಯಳೆಯ ಗಂಗದರೆಲ್ಲ ಬರುವಳೋಡುತ್ತ ಭಕ್ತ ನೆರೆಯುವ ತಡವರಿಸುತ್ತವನ. ಗುರುಳನೇ ವರಿಶಪ್ಪಿ ಬೇಡ ಇವರವನೆಂದೊಲಿದೀಯುವತಯ ಶರದಿಯನೆ ಭಜಿಸುವನವನೆ ಪುಣ್ಯಾತ್ಮ ಕೇಳೆಂದ. ಆಸೆ ಇಲ್ಲದೆ ಭಜಿಸಿದವನಿಗೆ ಏಸು ಹೇಳಲಿ ದಾಸಿಯಾಗಿಹ ರಾಸು ಪುರುಷಗೆ ಕೊಡುವಳೈ ಸಾಯುಜ್ಯ ಮುಕ್ತಿಯನು. ಸನಾಕ್ಷಯನಾಗಿ ದೇವಿಯ ನಾ ಸಕಲ ನಾನೊಬ್ಬನೆಂಬುವ ದೋಷಹರ ಪರಬ್ರಹ್ಮದೊಳಗೈಕ್ಯಹನು ಕೇಳೆಂದ. ಇಂತು ಸಗುಣ ಉಪಾಸನದಲ್ಲಿ ನಿರಂತರದಿ ಎದುರಿರುವ ಮೂರ್ತಿಯ ನಂತು ಮೆರೆದ ಮೂರ್ತಿಯೇ ತಾನಾಗಿ ತೋರುತ್ತಲೀ. ಚಿಂತಿಪನು ದೇವೆಂತಿ ಹೊಳು ತಾನಂತು ತನ್ನನೆ ಭಾವಿಸುತ ಸುಖ ವಂತು ಹೆಚ್ಚುತ ಥಳ ಥಳನೆ ಹೊಳೆಯುತ್ತಲಿಹನೆಂದ. ಮರದ ನೆರಳಲಿ ನಿಲ್ಲೆ ತನ್ನಯ ನೆರಳಡಗಿ ಮರ ನೆರಳಿರುವಂ ತರಳೆ ನರ ದೇಹವನು ಮರದೆ ದಿವ್ಯ ದೇಹಾಗಿ. ಕರಚರಣದಂಗುಷ್ಟ ನಖಗಳು ಬೆರಳುಗಳು ಥಳಥಳಿಸಿ ಪೀತಾಂಬರದ ನಿಜ ವಿಗ್ರಹವೇ ಆಗಿಯೇ ತೋರುತಿಹನೆಂದ.
ಝಗ ಝಗಿಪ ಕುಂಡಲವು ಮುಕುಟವು ನಿಗಿ ನಿಗಿಪ ವಡ್ಡಾನ ಪದಕವು ತಗ ತಗನೆ ತಗನೆನಲು ಹೀರಾವಳಿಯ ಮುತ್ತುಗಳು. ಬುಗು ಬುಗುನೆ ಪೀತಾಂಬರುಡಿಗೆಯು ಧಗ ಧಗಿಸೆ ಕರೆ ಕೋಟಿ ಸೂರ್ಯರ ಹೊಗರ ತಾಮಿಗೆ ಮೀರಿ ಬೆಳಗುತ್ತಲಿಹನು ಯೋಗೇಂದ್ರ. ಹಸ್ತಗಳು ನಾಲ್ಕಾಗೆ ತನಗೆಯು ವಿಸ್ತರದ ಗದೆ ಚಕ್ರ ಖಡ್ಗವು ವಿಸ್ತರದ ಶರಶಾಂಗಿಗಣ್ಣಲ್ಲಿ ಕಟ್ಟಿರುತ್ತಲಿಹ. ಪುಸ್ತಕವು ಬತ್ತಳಿಗೆಯಿಂದ ಭಕ್ತಿ ಬೆಳಗುತ್ತ ತೇಜ ಪುತ್ಥಳಿ ಸುಸ್ಥಿರವು ಎಂದೆನಲು ತಾನೆಯು ತೋರುತಿಹನೆಂದ. ಕಣ್ಣು ಕಾಡಿಗೆ ಹೊಳೆವ ಮೂಗುತಿರನ್ನದಿಂಬೆಳಗೆ ಸೆಯರಾಗುತಿ ಚೆನ್ನಾಗಿ ಪ್ರಭೆ ಮುಚ್ಚಿ ಚೌರಿಯ ಗೊಂಡೆಯದ ಕಾಂತಿ. ಚಿನ್ನ ತುಡುಗರೆ ಖವ ಖವನೆ ನಗು ತಿನ್ನು ತನಗೆಯು ತಾನೆ ಮಂಗಳ ದುನ್ನತದ ಪುತ್ತಳಿಯೊಳಗೆ ಯೋಗಿ ಹನೆಂದ. ಖವ ಖವನೆ ತಾನಾದ ಮೂರ್ತಿಯು ಖವ ಖವಿಸಿ ನಗುತ್ತಿರಲು ಯೋಗಿಯು ಶಿವನಾಗಿ ಸಾಕ್ಷಾತ್ ಪರಬ್ರಹ್ಮಾಗಿ ತಾನಿರಲು. ಅವನು ನರನೆಂಬುದಂತೈ ಅವನೇ ದೇವಿಯು ಸತ್ಯವಿರುತ್ತಿರೆ ಅವನ ತಡವಿಯ ಉಳಿವರಾರು ಲೋಕದಲ್ಲೆಂದ. ಎಂತ ನೋಡಿದಡತ್ತ ತನ್ನಯ ಪುತ್ತಳಿಯೇ ತಾನಾಗಿ ಕಾಣುವ ನೆತ್ತ ನೋಡಿದಡತ್ತ ತೇಜೋಮಯವೇ ಹನು. ಮತ್ತೆ ತನ್ನಯ ಇಚ್ಛೆ ಬಂದಂತೆತ್ತಲಾದರೂ ಚರಿಸಿಯಾಡುವ ಮತ್ತೆ ಬ್ರಹ್ಮಾದಾತಗೆ ನಿಜ ಬ್ರಹ್ಮ ವಿಹನೆಂದ. ಉಂಬದೇವಿಯ ಆಗಿ ಉದಕವ ಕುಂಬದೇವಿಯಾಗಿ ತನ್ನೊಳು ಸಂಭ್ರಮಂಬಡುತಿಹನು ದೇವಿಯೇ ಆಗಿ ಸಾಕ್ಷಾಗಿ. ಇಂಬುಗಾಣನು ತನಗೆ ದೇವಿಗೆ ಬೊಂಬೆ ಪುತ್ತಳಿಯಂತೆ ತೇಜದ ಬೊಂಬೆಯಾಗಿರುತಿಹನು ಮೂರವತೆಗಳ ಮರೆದಂದ. ದೇವಿ ಕಾದಿಹಳವನ ತನ್ನಯ ದೇವರೆಂದೇ ನೋಡುವಳು ಮಹಾ ದೇವಿ ಹಾಡಿಯ ಹೊಗಳುವಳು ಎನ್ನಪ್ಪ ಎಂದೆಂದು. ಜೀವವಿಟ್ಟಿ ಹಳವನ ಮೇಲೆಯು ಸಾವಳವನಿಗೆ ಮೇಲೆ ಬಿದ್ದೆ ಓವಿಯನ್ನಯ ಚಿಂತಾಮಣಿಯಂಬಳಯ್ಯಗದೆ. ದೇಹ ಸ್ಮರಣಿಲ್ಲದಲೆ ಮುಳ್ಳಳು ದೇಹ ಭಾವವ ಮರೆದು ಯೋಗಿಯು ಹೋಹನಾಗಲು ಮರಗುವಳು ಕಲ್ಮುಳ್ಳು ಕಾಲಿಂಗೆ. ಅಹ ತಗಲಿದವು ಎಂದೇ ದೇಹ ತಡವಿಯ ಮುಳ್ಳು ಕೀಳುತ್ತ
ದೇಹ ಬೋಷಣೆ
ಮಾಡುವಳು ಕರುಣಾಂಬುಧಿಯು ಎಂದ.
ನೋಂದರೆಯು ನೋಯುವಳು ಯೋಗಿ ಆನಂದವಿರಲಾನಂದವಿರುವಳು ಕುಂದುವಳು ನಾ ಪಾಪಿ ಕರ್ಮಿಯು ಎಂಬಳಡಿ.
ವಂದಿಸಲು ತಾನೊಳಿವಳವರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿಸುರಿ ದಂದು ಛೇದ ಪಳರಿಯ ವಂಶಾರಣ್ಯಗಳನೆಂದ. ಕತ್ತಿ ಹೆಗಲಲ್ಲಿಟ್ಟು ತಾನೆಯು ಮತ್ತೆ ಬರುವಳು ಹಿಂದೆ ಮುಂದೆಯು ಮತ್ತೆ ಮಲಗಲು ಯೋಗಿ ಬೀಸುವಳಾಗ ಸೆರಗಿನಲಿ. ಮತ್ತೆ ಚಿಂತೆಂದನದು ಯೋಗಿಂ ದತ್ತನದು ಭಯದೇವಿ ಕಾದಿರೆ ಸತ್ಯ ನುಡಿಯದು ಭಯವತಿ ಬ್ರಹ್ಮಾದಿಗಳದೆಂದ. ಈ ಪರಂದೇ ಯೋಗಿ ಬ್ರಹ್ಮದ ದೀಪದಲ್ಲಿ ಅಖಂಡವಾಗುವ ದೀಪರಿಯು ದೇವಿಯೊಳಗೈಕ್ಯ ಬಗೆಯು ತಾನಿದುವೆ. ಪಾಪಹರನರಿ ಜೀವನ್ಮುಕ್ತಿಯು ಈ ಪರಿಯುವುದೊಂದು ಬಗೆಯಿದು ಓಪಿ ಕೇಳ ವೃಕ್ಷವಾರೂಢರ ಮಾರ್ಗಿದೆಂದ. ಸಗುಣವಾರೂಢೆಂಬ ಮಾರ್ಗಿದು ಮಗನೆ ಶುದ್ಧಾರೂಢವಲ್ಲವು ಒಗುಮಿಗೆಯಲಿಂ ಹೆಚ್ಚ ತುಪ್ಪದಲಿಹುದು ಈ ಮಾರ್ಗ. ಅಗಣಿತದಲ್ಲಿ ಬಯಲು ಆರು ಡಗೆಯು ವಿವರಿತೆ ಮುಂದೆ ಯಾರು ಡಗೆಯ ಲಕ್ಷಗೆಯು ತಾನದು ಮೂರ್ತಿ ಮಾರ್ಗೆಂದ. ತನ್ನ ಎದುರನಿಟ್ಟ ಮೂರ್ತಿಯ ನಿನ್ನು ಅರಿಯುವುದು ಕೇವಲ ಸಗುಣವು ತನ್ನ ಎದುರಿನಲ್ಲಿರ್ದುದನು ತಾನೆಂದು ಭಜಿಸಲಿಕೆ. ಇನ್ನು ಕೇವಲ ಐಕ್ಯ ಸಗುಣವು ಚೆನ್ನಾಗಿ ರಕ್ಷಣಿಂಗಿದ ಭಿನ್ನ ಮಾರ್ಗವು ಕೇಳು ನಂದಿಗೊಂದು ಪಥವೆಂದ. ಕೇಳು ಋಷಭನ ಜೀವನ್ಮುಕ್ತಿಗೆ ಮೂಲವದು ತತ್ವಮಸಿ ವಾಕ್ಯವು ಮೇಲೆ ತಿಳಿಯಲು ಬೇಕು ತತ್ವದ ಈಶ್ವರತ್ವವದು. ಹೇಳುವೆನು ತಂ ಜೀವತನವಿದ ನೇರಿಸಿಯ ಕಳೆದುಳಿಯಲೆರಡನು ಲೋಲ ಜೀವನ್ಮುಕ್ತಿಯದು ತಾನರುವೆ ಅರಿಯಂದ. ಜೀವ ಶಿವರುಗಳಿಂಗುಪಾದಿಯ ತಾವಿವ ಉದಯ ಕಾರ್ಯ ಕಾರಣ ಓವಿ ಹರಿಯಲು ಕಾರ್ಯ ಮಲಿನವು ಕಾರಣವು ತಿಳಿಯೇ. ಕೇವಲದ ತತ್ವ ಪ್ರಧಾನವು ಭಾವಿಸುತ್ತಲಿಂತೆ ಉಪಾಧಿಯ ನೋವಿ ಕಳೆದುಳಿದಸಿಯು ತಾನದು ಜೀವನ್ಮುಕ್ತಂದ. ಇಲ್ಲ ವಿಧಿಯು ನಿಷೇಧ ಜಗವಿದು ಎಲ್ಲ ಎನ್ನಯ ತೋರ್ಕೆಯು ನಲ್ಲಿ ಹುಟ್ಟುವ ದಳಿಯುವುದಿದು ಎಂದೆಂದು ದೃಢವಾಗಿ.
ಪುಲ್ಲಲೋಚನ
ಶಿವನ ಜರು ಇವರೆಲ್ಲ ಜನಿಸಳಿದೋಹರನ್ನಲಿ ಎಲ್ಲ ಪೂರ್ಣವು ನಾನ ಖಂಡನು ಎನಿಪುದಸಿಯಂದ. ಹೋಗಿ ಬಾಹಣವಿಲ್ಲವೆನಗೆಯು ರೋಗವೆಂಬುವುದಿಲ್ಲ ಜನನವು ಮೇಗೆ ತಾನಿಲ್ಲದು ಮರಣವೆಂಬುವುದು ಮೊದಲಿಲ್ಲ. ಈದ ಸುಡದಿಹ ತೋಯದೊನಗದಲಾಗ ಹರಿಯದ ಪೂರ್ಣ ಚೈತನ್ಯ ಈಗ ತಾನೊಬ್ಬೆಂಬುದೇ ತಾನದುವೆ ಅಸಿಯಂದ. ಅಸಿಯ ಲಕ್ಷಣ ನಿಶ್ಚಯಕ್ಕೆ ಬಹುದ ಸಮ ಕಷ್ಟವು ಸಾಧನವು ನಾ ಯಶಯ ಸಾಧಿಸಿ ತರುವರದು ಸದ್ಗುರುವ ಸೇವಿಸಿಯೇ. ಎಸಗಿ ಬಹು ತತ್ವಗಳ ನರಿಯಲು ವಸಗಿ ಗುರು ಉಪದೇಶವಾಗುವುದು ಮುಸುಗುವದು ಪಂಚೋಪಸಾಧನ ನಿತ್ಯದಲ್ಲಿ ಎಂದ. ಯೋಗದಷ್ಟಾಂಗಗಳ ಸಾಧಿಸುತ್ತಾಗ ಪ್ರಾಣಾಯಾಮವದನರಿ ದಾಗರೇಚಕ ಪೂರಕವ ಕುಂಭಕವನನುಸರಿಸಿ ತಾಗಿ ಚಕ್ರಂಗಳನ್ನು ಭೇದಿಸಿ ಹೋಗುತ್ತ ಸುಷುಮೊಡೆದು ದ್ವಿದಳದ ಮೇಗೆ ಸೇರುವ ಯೋಗಿ ಇದು ತಾನೆಂದು ಪಥವೆಂದ. ಆಗ ಸದ್ಗುರು ಕರುಣ ಹಠ ಮಾರ್ಗಾಗ ಬಿಟ್ಟೆ ದೃಢದಿ ರಾಜ ಯೋಗಗೆಯುತ ಬೇವ ಜನ್ಮಾಂತರದ ಫಲಗಳಲ್ಲಿ ಸಾಗರಾನಂದದಲ್ಲಿ ಸರ್ವವ ನೀಗಿ ಬಾಹ್ಯದ ವರ್ತನವ ಮರೆ ದಾಗರಂತರ್ಲಕ್ಷದಲ್ಲಿ ತಾನಿಹನು ಕೇಳೆಂದ. ಗುರಿ ಇರುತ ಬ್ರಹ್ಮದಲ್ಲಿ ಚದಲದೆ ಹರಿಹರ ಬ್ರಹ್ಮೊಬ್ಬರೆಂದೇ ಅರಿಯಲಿಕೆ ಆ ದೇವಿ ತಾನಾಗುವನು ನಿಜವಾಗಿ. ಪರಮದೇವಿಯು ತಾನೆಯಾಗಿ ಅರಿಯುತಿಹನು ಸದಾವ ಕಾಲದಿ ಗುರುತಿನಲ್ಲಿ ಗುರಿ ನಿಲ್ಲಿಸಿಯ ಸಾಧಕದಲವನೆಂದ. ನೋಡುವ ಹೇಳುವ ರುಚಿ ಅರಿವ ಘ್ರಾಣಾಡುವ ಶೀತೋಷ್ಣರಿವ ವಾಕ್ಯಗಳ ಪಾರ್ವ ಸಂಶಯ ಕೂಡುವ ಚಿತ್ತದಿ ಹಿಡಿಯ ಹಂಕರಿಪ ಮಾಡುವ ನಿಶ್ಚಯ ಓರ್ವ ನಿಂತರಿದಾಡುವ ನವುಗಳು ತಾನೆಯಂದೇ ನೋಡುವಾನಂದಯವಯಾಗಿ ಹನನು ದಿನದಲೆಂದ. ಸ್ಥಿತಿಯು ನಾಲ್ಕನೆ ಧರತಿ ಭೂಮಿಗೆ ಪಥವನರಿದೊಂದೊಂದು ಬಲಿಯುತ ಮತಿಯಲಿಂದ ಹಮಸ್ಮಿ ಎಂಬುವ ವಾಕ್ಯ ಧ್ಯಾನದಲ್ಲಿ ರತಿಯ ನಿಟ್ಟಿ ಬ್ರಹ್ಮದಾರನ ಗತಿಯರಿದು ತಾನಾಗಿ ಚದಲದೆ ಹಿತದಿ ನೆನೆಯುತ್ತಿಹನು ಸಾಕ್ಷಾತ್ಕರದಿ ಕೇಳೆಂದ. ದೃಷ್ಟಿಯು ಪ್ರತಿದಿನದಿ ತಾ ಬೆಳಗುವನು ಪರಬ್ರಹ್ಮವಾಗಿಯೇ ಕಳೆವ ಬಾಹ್ಯಾಂತರದ ವಾಸನ ಸರ್ವ ಸಹಿತಾಗಿ ಥಳಥಳನೆ ಹೊಳೆ ಹೊಳೆವ ರಶ್ಮಿಗಳೊಳಗೆ ಬೆಳಗಲು ಕಂಡು ಕೇವಲ ಪುಳಕವಾನಂದ ತಲಿಹನು ಕೇಳಂದ. ನಟ್ಟ ದೃಷ್ಟಿಯು ಕಿತ್ತದಂದದಿ ಇಟ್ಟಿರಲು ಆತ್ಮನಲ್ಲಿ ಲಕ್ಷವ ಕತ್ತಲಿಲ್ಲದೆ ಬೆಳಗಿನಲ್ಲಿ ಹೊಳೆಯುವ ಮಹಾತೇಜ. ಮುಟ್ಟಿ ಮನನಸಿಯಲಿಕೆ ನಾದದ ದಿಟ್ಟತನ ಬಯಲಾಗಿ ಬ್ರಹ್ಮದ ಗಟ್ಟಿಯ ಹನು ನಿತ್ಯ ಸಾಧನದಿಂದ ಕೇಳೆಂದ. ಮೆರೆವ ದೇಹದಿ ಪ್ರತಿದಿನದಿ ಬಹು ತರಣಿ ಬೆಳಗನು ಕಂಡು ಬಾಣ ತರವನರಿಯದೆ ಮುಳುಗುತಿಹನಾತ್ಮ ಪ್ರಕಾಶದಲ್ಲಿ.
ಸೊರಹಲೆ ನರಿಕಿಲ್ಲವನಿಗೆ ತರತರದ ಸುಖ ತುಂಬಿ ತುಂಬಿಯೇ ಪರಮ ಬೋಧಾನಂದಿರಲು ಪೂರ್ಣೆಪ ಕೇಳೆಂದ.
ಆರವಸ್ಥೆಯ ಧರಿಸಿ ಜಗಕ್ಕೆಯು ತೋರುತಿಹನಾನಂದ ರೂಪದಿ ಮೂರು ಬಾರೋನ್ಮತ್ತನಾಗಿ ಪಿಶಾಚ ತಾನಾಗಿ. ಮೂರು ಅಂಧನು ಬದಿರ ಮೂಕನು ಕಾರಣಾತ್ಮಕ ತೋರುವ ಯೋಗಿಯ
ನಾರು ಬಲ್ಲರು ಸುಖ ಸದಾನಂದವನು ತಾನೆಂದ.
ಬಿಟ್ಟು ವಿಧಿಯ ನಿಷೇಧಗಳ ಕೈ ಮುಟ್ಟಿಕೊಳ್ಳುವನು ಸರ್ವ ಜಾತಿಲಿ ಹೊತ್ತಿಗೆಯು ಭಿಕ್ಷಾನವರುವಿಕೆಯಾದ ವೇಳೆಯಲಿ. ಬಟ್ಟೆ ಬರೆಗಳ ಮರೆವನವತ ಕಟ್ಟಿಕೊಂಬುವದೆಂತು ಬ್ರಹ್ಮದ ಗಟ್ಟಿಯಾದಗೆ ಪರಿವೆದೇನ್ ಬರೆ ಬತ್ತಲಿ ಹಣೆಂದ. ಜೀವತನ ನಸಿ ದುರಿಗಿದುದು ಪರದೇವನೇ ತಾನಾಗಿ ಪಾಶಗ ಲೋವಿ ಹರಿದವು ಕಾಮ ಕ್ರೋಧಾದಿಯು ಮದವು ಸುಟ್ಟು. ಆವ ವಿಷಯಕ್ಕೆ ಹೋಹ ಇಂದ್ರಿಗಳ ಕೇವಲದ ಸೌಖೇಂದ್ರಿಯಾದವು ಸಾವಧಾನನು ಆದ ಸಾಕ್ಷಿಕನಾಗಿ ಯೋಗೇಂದ್ರ. ಉಣ್ಣು ದೇವಿಯ ಎಂಬನೊಮ್ಮೆಯು ಉಣ್ಣುವೆನು ನಾನೆಂಬನೊಮ್ಮೆಯು ಕಣ್ಣಿನಿಂದಲೇ ನೋಡು ದೇವಿ ಎಂಬ ತಾನೊಮ್ಮೆ. ಕಣ್ಣಿನಿಂ ತಾನೊಮ್ಮೆ ನೋಡುವನು ತನ್ನೊಳಗೆ ಗುರು ಶಿಷ್ಯನಾಗಿಯೇ ತನ್ನೊಳಿ ಪರಿಮಳದಿ ನಿಜ ಸುಖದಿ ಯೋಗೇಂದ್ರ. ಒಮ್ಮೆ ಜಗವನು ದೇವಿ ಎಂಬುವನೊಮ್ಮೆ ತಾನೇ ಜಗವಿದೆಂಬುವ
ನೊಮ್ಮೆ ದೇವಿ ವಿಲಾಸವೆಂಬನು ಕಂದೆರೆದು ನೋಡಿ.
ಒಮ್ಮೆಯನ್ನ ವಿಲಾಸವೆಂದೇ ಸಮ್ಮತದಲ್ಲಿ ಯೋಗಿ ಈ ಪರಿ ಬ್ರಹ್ಮ ಸಾಕ್ಷಾತ್ಕಾರವಾಗಿಯೇ ನಿಜ ಸುಖದಲೆಂದ. ಆವ ರೂಪವು ಕಾಣುತ್ತಿರಲದು ದೇವಿ ರೂಪವಿದೆಂಬನಲ್ಲದೋ ರಾವ ರೂಪನು ಕಾಣೆ ನಾನೆಂದೆಂಬ ನಿಜವಾಗಿ. ಕೇವಲಾನಂದದಲ್ಲಿ ಏಕೋ ದೇವನಾಗುತ್ತಲೊಲವು ಸುಖ ಭಾವದಿಂದಿರುತಿಹನು ಬೋಧಾನಂದದಲ್ಲಿ ಎಂದ. ಇಚ್ಛೆ ಬಂದ ಸ್ಥಳಗಳಲ್ಲಿ ತನ್ನಿಚ್ಛೆ ಬಂದದಲ್ಲಿ ಚರಿಸುತ್ತ ನಿಚ್ಛ ವಿಷಯಗಳ ತಾ ಭೋಗಿಸಿಯು ಭೋಗಿಸದೆ ತುಚ್ಛರಾದರ ಸಂಗಕೆಯು ತಾನೊಚ್ಚ ಸದಿ ಸಂಬಂಧಿಸದೆ ಮನ ಮುಚ್ಚಿ ಸಹಜಾನಂದದಲ್ಲಿ ಸಾಕ್ಷಾಗಿ ಇಹನೆಂದ. ಇಂತು ಪರಿಯಲಿ ಯೋಗಿ ಇದ್ದೆ ಅಂತರಚಿಸುವ ಬ್ರಹ್ಮದಲ್ಲಿಯ ಜಂತು ಪೇಳಿದಳೇನು ನಿಜ ಮಾತುಗಳ ಹೇಳಿಹನು. ಕಂತು ಹರನಾಗಿರ್ಪ ಯೋಗಿಯ ನಿರಂತರದಿ ಸೇವಿಪರೆ ಪುಣ್ಯರು ಮುಂದೆ ಮುಕ್ತಿಯ ದೊರೆಯುವುದಿದುವೇ ಸತ್ಯ ಸಿದ್ಧಂದ. ಅವನ ಚರ್ಯವ ನಿಂದಿಸಿದರೆಯು ಭವಕ್ಕೆ ತಪ್ಪದಲೆತ
ವವನ ಸೇವೆಯ ಮಾಡಲಾಹವು ನೆನೆದ ಕಾರ್ಯಗಳು.
ಅವನೇ ಸಾಕ್ಷಾತ್ ಬ್ರಹ್ಮ ಬ್ರಹ್ಮವೇ ಅವನು ತಾನೀ ಮಾತು ಸತ್ಯವು ಅವನನೇ ಮಾನುಷ್ಯನೆನೆ ನರಕದುವೆ ಸತ್ಯಂದ. ನಿಂತ ಸ್ಥಳತ ಸರ್ವಕಾಶಿಯ ನಂದನದಿ ಶರಣದೊಳಗಿರುವವ ನಂತ ಶಯನನು ಶಿವನ ಜರು ತಾವು ಕಾದುಕೊಂಡಿಹರು. ಅಂತೆಲ್ಲ ಭುವನಂಗಳಲ್ಲಿ ಹರೆಂತು ಹೇಳಲಿ ದೇವಿ ಸೆರಗಿನೋ ಲಂತು ಬೀಸುತ್ತಲಿಹಳು ಬ್ರಹ್ಮಾದಾತನನು ಎಂದ.
ನಂದಿ ಕೇಳೈ
ಜೀವನ್ಮುಕ್ತಂ ಗಂದು ನ್ಯಾಸಾಸನಗಳಿಲ್ಲವು ಮುಂದೆ ಜಪಮಣಿ ಪುಷ್ಪ ನೇಮ ನೇಮಗಳು ಇಲ್ಲ. ಇಂದು ಆಹಾರ ವಿಸರ್ಜನ ಒಂದು ಪ್ರಾಣ ಪ್ರತಿಷ್ಠೆ ಮಂತ್ರಗಳೊಂದಿಲ್ಲವವು ಸರ್ವ ಸಾಕ್ಷಾಗಿ ಹನು ಕೇಳೆಂದ. ಜೀವನೆಂಬುವ ದೇನದಂದಿ ಜೀವತನವದು ಭ್ರಾಂತ ಭ್ರಾಂತಿಯ ರೂಪಡಗಲಿಕೆ ಹೊಳೆಯುವುದೈ ಚೈತನ್ಯ ಶುದ್ಧಾಗಿ.
ಜೀವತನ ಮೃಷ ಭ್ರಾಂತಿ ಮಾತ್ರವು ದೇವದೇವನು ಸತ್ಯ ತಾನ
ವಾವಗಂ ಭ್ರಾಂತಿಂದ ಜೀವನಿಸಿಹನು ಕೇಳಂದ.
ಶುದ್ಧ ಸೂತಕದಂತೆ
ಜೀವವು ಶಬ್ದ ಮಾತ್ರವು ಹೇಯನಲದು ಶಬ್ದದಿಂದಲಿ ಸೂತಕ ಹೊಸು ಶಬ್ದ ಪರಿಹರವು.
ಶಬ್ದ ದುಷ್ಟದಿ ಜೀವ ಬದ್ಧನು ಶಬ್ದ ನಿರ್ಮಳದಿಂದ ಮುಕ್ತನು ಶಬ್ದವಡಗಲು ಶುದ್ಧ
ಚೈತನ್ಯಹನು ಕೇಳೆಂದ. ನೋವದಾರಿಂಗೆಂದೆನಲು ಕೇ ಜೀವನಿಂಗಿ ಹಲಿಂಗ ದೇಹಕ್ಕೆ ಭಾವಿಸಲು ದಶಕೇಂದ್ರಿ ಪಂಚ ಪ್ರಾಣ ಮನ ಬುದ್ಧಿ ತಾವು ಇಂತರಿ ನೇಳು ಕೂಡಲಿ ಕೋವಿಕರ ಧರಿಸಿತು ಲಿಂಗ ದೇಹವು ನೋವು ಲಿಂಗ ಶರೀರ ಕಲ್ಲದೆ ಆರಿಗಿಲ್ಲೆಂದ. ವಾಸನಾ ದೇಹದಲ್ಲಿ ಜಗದೀಶ ಹೊಳೆಯಲು ಮುಚ್ಚಿ ವಾಸನ ಸೂಸೆ ಜೀವನು ಎಂದು ಕರೆಸಿದ ನಾಗ ಪರಮಾತ್ಮ. ವಾಸನೆಯು ತಾನಡಗೆ ಜೀವವು ವಾಸವಾಹುದು ಶುದ್ಧ ವಿಹಬಹು ವಾಸನಿಂದಲೇ ತಿರುಗುತಿಹುದ ಲಿಂಗ ದೇಹಂದ.
ಗುರು ಕರುಣ
ತನ್ನೊಳಗೆ ತಾಳಿಯ ಹರಿಯೋಲೆಗಳಾಡುತ್ತಿಹುದು ತಿರುಗುವುದು ಸುಖ ದುಃಖದೊಡನೆಯು ಕರ್ಮ ಫಲಗಳಲ್ಲಿ.
ಸ್ವರ್ಗಕ್ಕೆ ನರಕಕ್ಕೆ ಪರಮ ಉದಕದಿ ಹೊಳೆವ ಚಂದ್ರನ ತೆರದಲಿದ್ದಗೆ ಲಿಂಗ ತನುವಿನ ಸಂಗವೇನೆಂದ.
ಯೋಗದಿಂದಲೇ ಇರಲು ಸರ್ವವ ನೀಗಿ ಸುಖ ದುಃಖಗಳ ಭ್ರಾಂತಿಯು ಹೋಗಿ ಬಾಹ್ಯಾಂತರವ ಮರತೆ ವಾಸನೆಗಳುಡುಗಿ ನೀಗಿ ಜೀವತ್ವವನು ಬ್ರಹ್ಮವೇ ಆಗಿ ಚರಿಸುತ್ತಲಿದ್ದು ದೇಹವ ನಾಗ ಬಿಟ್ಟೆ ಕೊಡುವನ ಖಂಡವನು ತಾನೆಂದ. ಕ್ಷೀರದೊಳು ಕ್ಷೀರಡಗಿದಂದದಿ ನೀರೊಳಗೆ ನೀರಡಗಿದಂದದಿ
ಚಾರು ಸಕ್ಕರೆಯೊಳಗೆ ಸಕ್ಕರೆ ದೊಡ್ಡ ತೆರನಂತೆ ಪಾರಮಾತ್ಮಕನಾದ ಯೋಗಿಯು ಸೇರಿ ಹನು ಪರಿಪೂರ್ಣ ಬ್ರಹ್ಮದಿ ಆರು ಯೋಗಕ್ಕೆ ಬೀಳ್ವರವರೇ ಪುಣ್ಯರಹರೆಂದ.
ಜೀವನ್ ಮುಕ್ತಿ ವಿವರವನಂತು ಹೇಳಲು ವೃಷಭ ಕೇಳುತ್ತ ಲಂತು ಒಲಿದಾಡುತ್ತ ಜೀವನ್ ಮುಕ್ತಿ ಮಾರ್ಗಕ್ಕೆ ಸಂತ ಸಾಧನು ದೇವಿ ಚರಿತಾದ್ಯಂತವೆಲ್ಲವ ಕೇಳಿ ಚರಣ ಕಂತು ಬಿದ್ದನು ದೇವಿಯು ಪರಮೇಶನಿಗೆ ಅಂದ.
ಎಲೆ ಋಷಭಕ್ಕೆ
ದೇವಿ ಚರಿತವನೊಲಿದು ಓದುವ ನಾವ ಪುಣ್ಯನು ತಿಳಿಯಲಾವವ ಭಕ್ತಿಯಿಂದಲೇ ಕೇಳುತ್ತಿಹರವರು. ಸಲುವರೈ ಪುಣ್ಯಕ್ಕೆ ಕಾಮ್ಯವ ಕಳೆದು ನಿಷ್ಕಾಮದಲ್ಲಿ ಓದಿದ ದಳವಡುದೈ ಜ್ಞಾನ ಪಾರ್ವತಿ ದೇವಿ ಕರುಣದಲ್ಲಿ.
ಒಂದೆರಡು ಅರ್ಧಾಯ ವರ್ತಗಳಿಂದ
ನಿತ್ಯದಲೋದಿ ಕೇಳರಿ ಗಂಧಾಹುದೈ ಬಯಕೆ ದೇವಿಯ ಸ್ಮರಣೆ ಮಾತ್ರದಲ್ಲಿ. ಅಂದಾಗಲೇ ನಚ್ಚರೆಯುವೇನ್ ಮುಂದೆ ಅರ್ಥದಿ ಓದಿ ಕೇಳರಿ ಗಂದು ಆಗದೆಯನು ತಮನಿದೆತ್ತಿದನು ವೃಷಭನನು. ತುಷ್ಟರಾದರು ಪ್ರಮಥರೆಲ್ಲರೂ ತುಷ್ಟರಾದರು ಸಿದ್ಧ ಸಾಧ್ಯರು ತುಷ್ಟರಾದರು ಕಿನ್ನರರು ಕಿಂಪುರುಷರೆಂಬರು ತುಷ್ಟರಾದರು ಮುನಿ ಜನರು ಸಂತುಷ್ಟರಾದರು ಸರ್ವಗಣಗಳು ತುಷ್ಟಿಯನೆ ಬಡುದಿತ್ತು ಪರಮೇಶ್ವರನ ಭಾತಾನ.
ಮೊಳಗಿದವು ದುಂದುಬಿಯ ಕಹಳೆಯು ಬಳಿಕ ಸಂತೋಷದಲ್ಲಿ ಚಂಡಿ ಸೊಲಿದು ಹೊಗಳಿದ ಬಲರೆ ಬಲ ಪರದೇವತೆಂದೆನುತಾ. ನವಿವಿ ನಿಮ್ಮಗ್ಗಳೆಯ ಕೊಂಡೆ ಬಲು ನುಡಿಸಿದನು ನಂದಿ ನಾಟ್ಯದ ಕಳಕಳವ ತೋರಲಿಕ್ಕೆ ಭೃಂಗಿ ಪನೆಸೆದು ದಾಸ್ತಾನ.
ಇದಿರ
ಶೌನಕರೆ ಪಾರ್ವತಿ ಲೋಲ ಚರಿತವನೆಂದು ಸುತನು ಬಾಳ ಸಂತಸದಿಂದ ಹೇಳಲು ಕೇದು ಮುನಿ ಜನರು. ಓಲಿಯಾಡುತ್ತ ದೇವಿ ಚರಿತಕ್ಕೆ ಬಾಳ ಹೊಗಳುತ್ತ ಸೂತನನ್ನು
ಶಾಲರಿಂ ನೆನೆದರು ಚಿದಾನಂದಾತ್ಮ
ಗುರುವರನ. ಮಂಗಳಾಯಿತು ಪ್ರಮಥರಿಗೆ ಮಹಾಮಂಗಳಾಯಿತು ಸುರಮುನಿಗಳಿಗೆ, ಮಂಗಳಾಯಿತು ನಾನಾ ಭುವನಕ್ಕೆ ನಂದಿ ದಶೆಯಿಂದ. ಮಂಗಳವು ಕೇಳ್ವನಿಗೆ ಹೇಳುವಕ್ಕೆ ಮಂಗಳವು ಪಾರ್ವತಿಯ ಚರಿತೆಯು, ಮಂಗಳವು ದೊರೆಯುವುದು ಚಿದಾನಂದಾತ್ಮ ಗುರುದಯದಿ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಿಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವೇವ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ಜೀವನ್ಮುಕ್ತಿರ್ನಾಮ ಅಷ್ಟಾದಶೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ 18ಕಂ ಪದ 796ಕಂ ಮಂಗಳಮಸ್ತು.
ಪೀಠಿಕಾ ತೆಗಿತಾರೆ. ಪೀಠಿಕಾ ಅಧ್ಯಾಯ ತೆಗಿರಲ್ಲ.